ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಇದೊಂದು ಲೂಟಿ ಸರ್ಕಾರ ಆಗಿದೆ, ಭ್ರಷ್ಟಾಚಾರಿ ಸರ್ಕಾರ ಆಗಿದೆ. ಮಾಸ್ಟರ್ ಹಿರಣ್ಣಯ್ಯವರ ಲಂಚಾವತಾರ ನಾಟಕ ಏನು ಪ್ರದರ್ಶನ ಆಗಿತ್ತು, ಆ ಲಂಚಾವತಾರ ನಾಟಕದ ಪೂರ್ಣ ಪ್ರದರ್ಶನ ಇವತ್ತು ಸಿದ್ದರಾಮಯ್ಯ ಸರ್ಕಾರದಿಂದ ನಡೀತಾ ಇದೆ. ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಇದು ಎಂಬತ್ತು ಪರ್ಸೆಂಟ್ ಸರ್ಕಾರ ಆಗಿ ಗ್ರಾಮ ಪಂಚಾಯತ್ ವಿ ಎ ಇಂದ ಹಿಡಿದು ಮುಖ್ಯಮಂತ್ರಿ ಕಚೇರಿವರೆಗೆ ಭ್ರಷ್ಟಾಚಾರದ ಆರೋಪಗಳನ್ನು ಈ ಸರ್ಕಾರ ಹೊತ್ತಿದೆ. ಮೇಲಿಂದ ಕೆಳಗಿನವರೆಗೆ ಭ್ರಷ್ಟಾಚಾರ ನಿರಂತರವಾಗಿ ನಡೀತಾ ಇದೆ, ಜನರ ಲೂಟಿ ನಡೀತಾ ಇದೆ. ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಣವನ್ನು ಲೂಟಿ ಮಾಡತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ವಾಲ್ಮೀಕಿ ನಿಗಮ ಇರ್ಬೋದು, ಬೇರೆ ಬೇರೆ ನಿಗಮಗಳಿಂದ ಇವತ್ತು ಹಗರಣ ಬಯಲಾಗಿದೆ. ವಿಶೇಷವಾಗಿ ಮೂಡಾದ ಜಾಗವನ್ನು ನುಂಗುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಮಾಡಿದ್ದಾರೆ. ನೇರ ಮುಖ್ಯಮಂತ್ರಿ ಮೇಲೆ ಆರೋಪಗಳಿದ್ದಾವೆ. ಈ ಎಲ್ಲ ಭ್ರಷ್ಟಾಚಾರ, ಲೂಟಿ, ಈ ಸರ್ಕಾರದ ಮೇಲಿರ್ತಕ್ಕಂಥ ಹಲವಾರು ಭ್ರಷ್ಟಾಚಾರದ ಆರೋಪಗಳೇನಿದ್ದಾವೆ, ಇದನ್ನ ಜನರಿಗೆ ಮನದಟ್ಟು ಮಾಡತಕ್ಕಂಥ ಮತ್ತು ಇದರ ವಿರುದ್ಧ ಹೋರಾಟ ಮಾಡತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಕೂಟ ಇವತ್ತು ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ವಿಶೇಷವಾಗಿ ಇವತ್ತು ಮ- ಬೆಂಗಳೂರಿಂದ ಮೈಸೂರುವರೆಗೆ ಚಲೋ ಮಾಡೋದ್ರ ಮುಖಾಂತರ ಮೂಡ ಹಗರಣವನ್ನು ಬಯಲ್ಗೆಳೆಯುವಂಥ ಕೆಲಸ ಇವತ್ತು ವಿಜಯೇಂದ್ರ ಅವರಿಂದ ನಡೀತಾ ಇದೆ. ನನಗೇನಿಸ್ತದೆ, ಈ ಚಲೋ ನಮ್ಮದು ಮೈಸೂರು ತಲುಪುವ ಮುಂಚೆ ಸಿದ್ದರಾಮಣ್ಣ ಜೈಲಿನೊಳಗೆ ಇರ್ತಾರೆ. ಕಡಾಖಂಡಿತವಾಗಿ ಈ ಬಾರಿ ಈ ಭ್ರಷ್ಟಾಚಾರದಲ್ಲಿ ಈ ಏನು ಹಗರಣ ಇದೆ, ಮೂಡಾದ ಹಗರಣ, ಅದರಲ್ಲಿ ಪ್ರಥಮ ಆರೋಪಿಯಾಗಿ ಇವತ್ತು ಸಿದ್ದರಾಮಣ್ಣ ಇದ್ದಾರೆ. ನ್ಯಾಯದ ಕಾನೂನಿನ ಇದರಿಂದ ಯಾವುದೇ ರೀತಿಯಲ್ಲಿ ತಪ್ಪಿಸುವ ಹಾಗಿಲ್ಲ. ಹಾಗಾಗಿ ಈ ಚಲೋ ಮೈಸೂರು ತಲುಪುವ ಮುಂಚೆ ಸಿದ್ದರಾಮಣ್ಣ ಜೈಲಲ್ಲಿ ಇರ್ತಾರೆ, ಈ ಸರ್ಕಾರ ಬಿದ್ದೋಗುತ್ತೆ.
ಬನ್ನಿ.